ಶ್ರೀಕಂಚಿ ಕಾಮಕೋಟಿ ಮೆಡಿಕಲ್ ಟ್ರಸ್ಟ್, ಶಂಕರ ಕಣ್ಣಿನ ಆಸ್ಪತ್ರೆ ಶಿವಮೊಗ್ಗ. ಸಮಾಜ ಸೇವಕರು ಶ್ರೀ ಸಂದೀಪ್ ಸೂರ್ಯ ಅಧ್ಯಕ್ಷರು, ಮದಕರಿ ವಿದ್ಯಾಸಂಸ್ಥೆ ಚಿತ್ರದುರ್ಗ ಸಹಯೋಗದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ತಾಲೂಕು ಘಟಕ ಚಳ್ಳಕೆರೆ ಹಾಗೂ ಮದರ್ ತೆರೇಸಾ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ವತಿಯಿಂದ ಉಚಿತ ನೇತ್ರ ತಪಾಸಣಾ ಶಿಬಿರ ಕಾರ್ಯಕ್ರಮ ಚಳ್ಳಕೆರೆ ನಗರದ ಎಸ್ಆರ್ ರೋಡ್ ಅಮ್ಮ ಮೆಡಿಕಲ್ಸ್ ಹತ್ತಿರ ಹಮ್ಮಿಕೊಳ್ಳಲಾಗಿತ್ತು. ಗಿಡಕ್ಕೆ ನೀರು ಎರೆಯುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ, ನಮ್ಮ ಜೀವನದ ಎಂಬತ್ತು ಪರ್ಸೆಂಟ್ ಮಾಹಿತಿಯನ್ನು ಕಣ್ಣುಗಳ ಮೂಲಕ ಪಡೆಯುತ್ತೇವೆ. ಕಣ್ಣುಗಳು ನಮ್ಮ ಅಮೂಲ್ಯ ಆಸ್ತಿ. ಕಣ್ಣು ಮಾನವನಿಗೆ ದೊರೆತಿರುವ ಅತ್ಯಂತ ಅಮೂಲ್ಯ ಕಾಣಿಕೆ. ನಾವು ನೋಡುವ ಜಗತ್ತು, ಬಣ್ಣಗಳು, ನಮ್ಮ ಪ್ರೀತಿಯವರ ಮುಖ ಎಲ್ಲವೂ ನಾವು ಕಣ್ಣುಗಳ ಮೂಲಕವೇ ಕಾಣುತ್ತೇವೆ. ಆದ್ದರಿಂದ ಕಣ್ಣುಗಳ ಆರೈಕೆ ನಮ್ಮ ಹಿರಿಯ ಜವಾಬ್ದಾರಿ. ಇಂದಿನ ಯುಗದಲ್ಲಿ ಮೊಬೈಲ್, ಕಂಪ್ಯೂಟರ್, ಟಿವಿ ಇತ್ಯಾದಿಗಳ ಬಳಕೆ ಹೆಚ್ಚುತ್ತಿರುವ ಕಾರಣ ಅನೇಕರು ದೃಷ್ಟಿ ಸಮಸ್ಯೆಗಳನ್ನು ಅನುಭವಿಸುತ್ತಿದ್ದಾರೆ. ಆದರೆ ಈ ಸಮಸ್ಯೆಗಳನ್ನು ಸಮಯಕ್ಕೆ ಸರಿಯಾಗಿ ಗುರುತಿಸಲು ಕಣ್ಣಿನ ತಪಾಸಣೆ ಅತ್ಯಂತ ಮುಖ್ಯ. ನಾವು ಕಣ್ಣಿನ ತಪಾಸಣೆಯನ್ನು ನಿರ್ಲಕ್ಷಿಸಿದರೆ ಗ್ಲಕೋಮಾ, ಕ್ಯಾಟರಾಕ್ಟ್, ರೆಟಿನಾ ಸಮಸ್ಯೆಗಳು ಮುಂತಾದ ಗಂಭೀರ ಕಾಯಿಲೆಗಳು ಗಮನಕ್ಕೆ ಬರದೆ ಮುಂದುವರಿಯಬಹುದು. ಆದರೆ ವರ್ಷಕ್ಕೊಮ್ಮೆ ತಪಾಸಣೆ ಮಾಡಿಸಿದರೆ ಇವುಗಳನ್ನು ಬೇಗ ಪತ್ತೆಹಚ್ಚಿ ಚಿಕಿತ್ಸೆಯನ್ನು ಆರಂಭಿಸಬಹುದು. ನಲವತ್ತು ವಯಸ್ಸು ಮೀರಿದವರು, ಮಧುಮೇಹ ಅಥವಾ ರಕ್ತದೊತ್ತಡ ಇರುವವರು ಮತ್ತು ಮೊಬೈಲ್ ಹೆಚ್ಚು ಬಳಕೆ ಮಾಡುವವರು ಕಡ್ಡಾಯವಾಗಿ ನಿಯಮಿತ ತಪಾಸಣೆ ಮಾಡಿಸಿಕೊಳ್ಳಬೇಕು. ನಮ್ಮ ಕಣ್ಣುಗಳು ನಮ್ಮ ಬದುಕಿನ ಬೆಳಕು. ಈ ಬೆಳಕು ನಂದಿಸದಂತೆ ನಾವು ನಮ್ಮ ಕಣ್ಣುಗಳ ಆರೋಗ್ಯದ ಬಗ್ಗೆ ಜಾಗರೂಕರಾಗಿರೋಣ. ಸಮಯಕ್ಕೆ ಸರಿಯಾದ ತಪಾಸಣೆ ಮಾಡಿಸಿಕೊಳ್ಳಿ ಮತ್ತು ಕಣ್ಣುಗಳನ್ನು ರಕ್ಷಿಸಿಕೊಳ್ಳೋಣ ಎಂದು ತಿಳಿಸಿದರು. ಎಸ್ಆರ್ ರೋಡ್ ಸೋಮು ಸ್ನೇಹಿತರ ಬಳಗ ಪಿ ಮುತ್ತಯ್ಯ ಸರ್ವ ಪದಾಧಿಕಾರಿಗಳು ಇದ್ದರು.